ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಾವು ಸಪ್ತಾಕ್ಷರಿ ಮಂತ್ರ ಪ ಗದ್ಯ ಭಾಗದ ಪ್ರವೇಶವನ್ನು ನೋಡಿದ್ವಿ, ಕವಿ ಪರಿಚಯವನ್ನು ಮಾಡಿಕೊಂಡ್ವಿ. ಕವಿ ಯಾರು ಅಂದರೆ ಮುದ್ದಣ, ಅವನ ನಿಜನಾಮ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅಂತಕ್ಕಂತಹದ್ದು. ಅದಾದಮೇಲೆ ಆಶಯದ ವಿಚಾರವನ್ನು ನೋಡಿದ್ವಿ, ಪೂರ್ವಕಥೆ ಏನು ಅಂತಕ್ಕಂತಹದನ್ನು ತಿಳ್ಕೊಂಡ್ವಿ. ಈಗ ನೇರವಾಗಿ ಗದ್ಯ ಭಾಗಕ್ಕೆ ಬರೋಣ ನೋಡಿ. ಇಂತು ಬಂದು ಒದವಿದ ಚಳಿಗಾಲದೊಳ್ ರಾಘವನ ಯಜ್ಞ ತುರಂಗಂ ಅರಣ್ಯಕನೆಂಬ ಓರ್ವ ಕಿತ್ತಡಿಯ ಪುಣ್ಯಾಶ್ರಮಂ ಪುಗುತರ್ಪದು. ಕಂಡು ಶತ್ರಾಗ್ನರ ಶತ್ರುಘ್ನಾದ್ಯರ್ ಮುನಿಯ ದರ್ಶನಕ್ಕೆಂದೊಳಪಕ್ಕು ಮುನಿಗೆರಗಿದರು. ಆಗಳ್ ಅರಣ್ಯಕನ್ ಅಭ್ಯಾಗತರಂ ಮನ್ನಿಸಿ ಸರ್ವಾನ್ ಸರ್ವರನ್ ಆತಿಥ್ಯದಿಂ ಸತ್ಕರಿಸಿ ಶ್ರೀರಾಮ ಸತ್ಕಥಾ ವಿನೋದ ಗೋಷ್ಠಿಯೋಳ್. ನೋಡ್ರಿ, ಇಂತು ಬಂದೊದವಿದ ಚಳಿಗಾಲದೋಳ್ ಅಂದರೆ ಈ ರೀತಿ ಬಂದಂತಹ ಚಳಿಗಾಲದಲ್ಲಿ, ಚಳಿಗಾಲದ ಸಮಯದಲ್ಲಿ ರಾಘವನ ಯಜ್ಞ ತುರಂಗ ಅಂದರೆ ರಾಮನ ಅಶ್ವಮೇಧದ ಕುದುರೆ, ಅರಣ್ಯಕನೆಂಬ ಓರ್ವ ಕಿತ್ತಡಿ, ಕಿತ್ತಡಿ ಅಂತಂದರೆ ತಪಸ್ವಿ, ಅರಣ್ಯಕ ಅಂತಕ್ಕಂತಹ ತಪಸ್ವಿಯ ಪುಣ್ಯಾಶ್ರಮವನ್ನು ಪುಗುತರ್ಪದು. ಆ ಪುಣ್ಯ ಆಶ್ರಮದ ಒಳಗೆ ಹೋಯ್ತದು. ಯಾರ ಆಶ್ರಮದ ಒಳಗೆ? ಅರಣ್ಯಕ ಮುನಿಯ ಆಶ್ರಮದ ಒಳಗೆ ಹೋಯಿತು. ಯಾರ ಕುದುರೆ? ರಾಮನ ಕುದುರೆ, ರಾಮನ ಅಶ್ವಮೇಧ ಯಾಗದ ಕುದುರೆ. ಯಾವ ದಿನ? ನಿಂತು ಬಂದೊದಗಿದ ಚಳಿಗಾಲದೊಳು, ಒಂದು ಚಳಿಗಾಲದ ಒಂದು ದಿನ ಆ ರಾಮನ ಅಶ್ವಮೇಧದ ಕುದುರೆ ಅರಣ್ಯಕ ಅಂತಕ್ಕಂತಹ ಒಬ್ಬ ತಪಸ್ವಿಯ ಪುಣ್ಯಾಶ್ರಮದ ಒಳಗೆ ಹೋಯ್ತ್ರಿ ಅದು. ಕಂಡು ಶತ್ರುಘ್ನಾದ್ಯರ್ ಮುನಿಯ ದರ್ಶನಕ್ಕೆಂದೊಳಪಕ್ಕು ಮುನಿಗೆರಗಿದರು. ನೋಡ್ರಿ, ಅವಾಗ ಅಲ್ಲಿ ಶತ್ರುಘ್ನ ಮತ್ತು ಉಳಿದವರೆಲ್ಲರೂ ಒಳಗೆ ಹೋಗ್ತಾರೆ. ಒಳಗೋಗಿ ನೋಡ್ತಾರೆ, ಅಲ್ಲಿ ಮುನಿಗಳಿರ್ತಾರೆ. ಯಾವ ಮುನಿ ಅಂತಂದರೆ ಅರಣ್ಯಕ ಮುನಿಗಳಿರ್ತಾರೆ. ಆ ಅರಣ್ಯಕ ಮುನಿಗಳ ದರ್ಶನವನ್ನು ಪಡೆದು ಮುನಿಗೆ ನಮಸ್ಕಾರ ಮಾಡ್ತಾರೆ. ಮುನಿಗೆ ಎರಗಿದಾರ ಅಂತಂದರೆ ನಮಸ್ಕಾರ ಮಾಡಿದರು ಅಂತಂದು ಅರ್ಥ. ಆಗಳ್ ಅರಣ್ಯಕನ್ ಅಭ್ಯಾಗತರಂ ಮನ್ನಿಸಿ, ಆ ಬಂದಿರತಕ್ಕಂತಹ ಎಲ್ಲ ಅತಿಥಿಗಳನ್ನು ಮತ್ತು ಮನ್ನಿಸಿ ಗೌರವಿಸಿ ಅವರಲ್ಲಿ ಕುಶಲೋಪಚಾರವನ್ನು ತಾವು ಕೇಳಿಕೊಂಡು ಮನ್ನಿಸಿ ಸರ್ವರನ್ನು ಆತಿಥ್ಯದಿಂ ಸತ್ಕರಿಸಿ ಎಲ್ಲರಿಗೂ ಆತಿಥ್ಯವನ್ನು ನೀಡಿದಾರೆ. ಎಲ್ಲರಿಗೂ ಊಟ ಉಪಚಾರ ವ್ಯವಸ್ಥೆಯನ್ನು ಮಾಡಿದ. ಶ್ರೀರಾಮ ಸತ್ಕಥಾ ವಿನೋದ ಗೋಷ್ಠಿಯೋಳ್. ಮತ್ತು ಹಂಗೆ ಏನಿದು, ಯಾಕೆ ಬಂತು ಕುದುರೆ, ಏನು ವಿಚಾರ, ರಾಮ ಯಾಕೆ ಅಶ್ವಮೇಧ ಯಾಗ ಕೈ ಕೈ ಮಾಡಿದ, ಮತ್ತು ಸೀತೆ ಎಲ್ಲಿ ಹೊರಟೋದು, ಹೀಗೆ ಆ ರಾಮನ ಕಥೆಯನ್ನು ಎಲ್ಲರೂ ಆ ವಿನೋದ ಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ದರು. ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಮನೋರಮೆಗೆ ಒಂದು ಪ್ರಶ್ನೆ ಹುಟ್ಟುತ್ತೆ.
ಆ ಪ್ರಶ್ನೆ ಏನಾಗಾದ್ರೆ ಅವಳು ಮುದ್ದಣ್ಣನನ್ನು ಕೇಳ್ತಾಳೆ. ಮನೋರಮೆಯ ನಿಜನಾಮ ಏನ್ರಿ? ಕಮಲಾಬಾಯಿ ಅಂತಕ್ಕಂತಹದ್ದು. ಮುದ್ದಣ್ಣನ ನಿಜನಾಮ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅಂತಕ್ಕಂತಹದ್ದು. ಹಾಗಾದರೆ ಈ ಮನೋರಮೆ ಕಮಲಾ ಮನೋರಮೆಗೆ ಕಮಲಾಬಾಯಿ ಅಂತ ಕರೀತಾರೆ, ಮತ್ತು ಮುದ್ದಣ್ಣನಿಗೆ ನಾರಾಯಣಪ್ಪ, ಲಕ್ಷ್ಮೀನಾರಾಯಣಪ್ಪ. ನೆನ್ಪಿಟ್ಕೊಳ್ರಿ ಅವನು. ಎನ್ನ ಚೆನ್ನಿಗ ಆತಿಥ್ಯಂ ಎಂದೊಡೆ ಬರಿದೇ ಬಾಯಿ ಉಪಚಾರಮೇ ಕೇಳಿದ್ರು ಇವರು. ಅಲ್ಲ, ಅಷ್ಟು ಜನಗಳಿಗೂ ಆತಿಥ್ಯವನ್ನು ನೀಡಿದ ಅಂತಂದು ಹೇಳ್ತೀರಲ್ಲ, ಆತಿಥ್ಯ ಅಂದರೆ ಏನು ಹಾಗಾದರೆ? ಅದು ಬಾಯಿಂದ ಹಂಗೆ ಕುಶಲ ಸಮಾಚಾರವನ್ನು ಕೇಳಿದರೆ ಅದನ್ನೇ ನಾವು ಆತಿಥ್ಯ ಅಂತಂದು ಕರಿತೀವ? ಬರೀದೇ ಬಾಯಿ ಉಪಚಾರಮೇ, ಬಾಯಿಂದ ಉಪಚಾರ ಮಾಡಿದರೆ ಆಯ್ತಾ ಹಾಗಾದರೆ? ಅದಕ್ಕೆ ಮುದ್ದಣ ಹೇಳ್ತಾನೆ, ಅಲ್ತಲ್ತು, ಅಲ್ಲ ಅಲ್ಲ, ಬಾಯ ಉಪಚಾರ ಮಲ್ತು, ಬರೀ ಬಾಯಿಯಿಂದ ಉಪಚಾರ ಮಾಡ್ತಕ್ಕಂಥದ್ದಲ್ಲ. ಬಂದರಿಗೆ, ಬಂದರಿಗೆ ಅಂತಂದರೆ ಬಂದವರಿಗೆ ಕೈಗೆ ಕಾಲಿಗೆ ನೀರಿತ್ತು, ಅವ್ರ ಕೈಕಾಲು ಮುಖ ತೊಳ್ಕೊಳಕ್ಕೆ ನೀರು ಕೊಟ್ಟು ಕುಳ್ಳಿರಿಸಿ ಅವ್ರನ್ನ ಒಂದು ಕಡೆ ಕೂರಿಸಿ, ಚಾಪೆ ಗೀಪೆ ಹಾಕಿ ಕೂರಿಸಿ, ಸವಿಗೂಳನಿಕ್ಕಿ ಅಂದರೆ ಶ್ರೇಷ್ಠವಾಗಿರ್ತಕ್ಕಂಥ ಅಡುಗೆಯನ್ನು ಅವ್ರಿಗೆ ಬಡಿಸಿ, ಪೂವಿಂ ಶೃಂಗರಿಸಿ ಹೂವಿನಿಂದ ಅವರನ್ನು ಅಲಂಕರಿಸಿ, ಬಾವನ್ನದಿ, ಬಾವನ್ನ ಅಂತಂದರೆ ಶ್ರೀಗಂಧ, ಶ್ರೀಗಂಧದ ಸೊಗಸುಗೈದು ಶ್ರೀಗಂಧದ ಒಂದು ಅವ್ರಿಗೆ ಹಚ್ಕೊಳ್ಳೋಕೆ ಕೊಟ್ಬಿಟ್ಟು ಒಡನಿರ್ದು ನುಡಿದು ನಡೆದು ಮನ್ನಿಪುದು. ಇದು ಉಪಚಾರ. ಉಪಚಾರ ಅಂತಂದ್ರೆ ಹಂಗೆ ಮನೆಯಾಗ ಬಂದು ಕುಂದ್ರಿಸ್ಕೊಂಡು ಸುಮ್ಮನೆ ಏನೇನೋ ಹರಟೆ ಹೊರಡಿಸಿ ಎಬ್ ಎಬ್ಬಿಸಿ ಕಳ್ಸೋದಲ್ಲ. ಉಪಚಾರ ಅಂತಂದ್ರೆ ಏನು? ಅದು ಕೇವಲ ಬಾಯಿ ಉಪಚಾರ ಅಲ್ಲ. ಬಂದವರಿಗೆ ಮೊದಲು ಕೈ ಕಾಲಿಗೆ ನೀರು ಕೊಡಬೇಕು, ಅವ್ರನ್ನ ಒಂದು ಕಡೆಗೆ ಕೂ ಕೂರಿಸ್ಬೇಕ್ರಿ, ಅವರಿಗೆ ಒಳ್ಳೊಳ್ಳೆ ಊಟವನ್ನು ಬಡಿಸ್ಬೇಕು, ಆಮೇಲೆ ಅವು ಹೂವಿನಿಂದ ಸಿಂಗರಿಸ್ಬೇಕು ಅವ್ರನ್ನ, ಶ್ರೀಗಂಧವನ್ನು ಅವ್ರಿಗೆ ಹಚ್ಕೊಳ್ಳಿಕ್ಕೆ ಕೊಡಬೇಕು, ಆಮೇಲೆ ಜೊತೆಗಿದ್ದು ಅವ್ರನ್ನ ಮಾತಾಡಿಸ್ಬೇಕು. ಇದನ್ನು ಉಪಚಾರ ಅಂತ ಕರಿತೀವಿ. ಹೀಗೆ ಉಪಚಾರ ಮಾಡೋದು. ಬರೀ ಬಾಯಿಂದ ಉಪಚಾರ ಮಾಡಿದರೆ ಅದು ನಡೆಯೋದಿಲ್ಲ. ಮನೋರಮೆ ಅಂತಿರ್ಪುದಂ ಆಯಿತಾ, ಹಾಗೆ ಇರಲಿ. ಶತ್ರುಘನ ಶಾಯಿರ ಸಾಯಿರ ಲೆಕ್ಕದಿನ್ ದಿನ ಇರಿದು ಪಡೆಗೆ ಅರಣ್ಯಕ ಕೂಳ್ನೀರಿತ್ತು ಸಮ್ಮಾನಿಸಿದನೆ. ಹಾಂ, ಏನಪ್ಪ ಇದು ವಿಚಿತ್ರ ಅಲ್ವಾ? ಅಂತಿರ್ಪದಂ ಅದು ಹಾಗಿರಲಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ರಿ. ಶತ್ರುಘ್ನನ ಸಾವಿರ ಸಾವಿರ ಲೆಕ್ಕದಿನ್ ಲೆಕ್ಕದಿನಿಂ ಪಿರಿದು ದೊಡ್ಡ ಪಡೆಗೆ, ಅಂದರೆ ಸಾವಿರಗಟ್ಟಲೆ ಜ ಸೈನಿಕರು ಇರ್ತಕ್ಕಂತಹ ಅಂತಹ ಒಂದು ದೊಡ್ಡ ಸೈನ್ಯಕ್ಕೆ ಪಡೆಗೆ ಅರಣ್ಯಕ್ಕೆ ಕೂಳ್ನೀರಿತ್ತು ಸಮ್ಮಾನಿಸಿದಾನೆ. ಆಶ್ರಮದಲ್ಲಿರ್ತಕ್ಕಂಥ ಅರಣ್ಯಕ್ಕೆ ಅವರು ಅಷ್ಟು ಜನಕ್ಕೆ ಕೂಳು ನೀರು ಇಟ್ಟು ಸನ್ಮಾನಿಸಿದ ನಾವು ಹೇಗೆ ಅದು ಹೇಗೆ ಸಾಧ್ಯ?
ಕೇಳಿದ್ಲು ರೀ ಇವಳು. ಅದಕ್ಕೆ ಮುದ್ದಣ ಹೇಳ್ತಾನೆ, ಅಪ್ಪುದಪ್ಪುದು, ಅಪ್ಪುದಪ್ಪುದು ಅಂದರೆ ಹೌದು ಹೌದು, ಅನಿಬರುಮಂ ಯಥೇಚ್ಛಂ ಮೃಷ್ಟಾನ್ನ ಭೋಜನದಿಂ ತಣಿಸಿದಂ. ಹೌದು, ಎಲ್ಲರನ್ನೂ ಯಥೇಚ್ಛವಾಗಿ ಮೃಷ್ಟಾನ್ನವನ್ನು ಭೋಜನ ಮಾಡಿಸೋದ್ರಿಂದ ಅವ್ರನ್ನ ಅವ್ರಿಗೆ ತಣಿವಾದ ಅವ್ರನ್ನ ಮನಸ್ಸನ್ನು ಸಂತೃಪ್ತಿಪಡಿಸಿದ. ಯಾರ ಮನಸ್ಸನ್ನು? ಶತ್ರುಘ್ನ ಮತ್ತು ಸಾವಿರ ಸಾವಿರ ಸೈನಿಕರನ್ನ ಅವನು ಸದ್ ಸಮಾಧಾನ ಮಾಡಿದ. ಯಾರು? ಅರಣ್ಯಕ ಮುನಿ ಅಂತಕ್ಕಂಥದ್ದು. ಆವಾಗ ಈಕಿ ಮತ್ತೊಂದು ಪ್ರಶ್ನೆ ಹುಟ್ಟುತ್ತೆ ನೋಡ್ರಿ, ಏನು ಹುಟ್ಟುತ್ತೆ? ಮನೋರಮೆ ಎನಗಿದ ಅಚ್ಚರಿ, ಖಂಡಿತವಾಗಿ ನನಗೆ ಭಾಳ ಆಶ್ಚರ್ಯ ತರ್ತೈತಪ್ಪ ಈ ವಿಷಯ. ಎಂತುಂಟ ಅರ್ಥಂ ಎಂತುಟ ಅರ್ಥಂ, ಅವರು ಅಷ್ಟು ಸಮರ್ಥರ ಹಾಗಾದರೆ ಎಷ್ಟು ಸಮ ಸಾಮರ್ಥ್ಯ ಅವರಲ್ಲಿತ್ತ? ಏಂ ಮುನಿಗಳೊಂದು ಜಪದ ತಪದ ಮಂತ್ರದ ಬಲ್ಮೆ ಏಂ ಕಿರಿದೆ ಬೇಡಿದ ಪುರುಳನ್ನು ಉರದಿಂ ತಂದೀಗುಂ. ಅಯ್ಯೋ ಹುಚ್ಚಿ, ನೀನು ಇದ್ರ ಬಗ್ಗೆ ಆಶ್ಚರ್ಯ ಪಡ್ತಾ ಇದೀಯಾ? ಏಂ ಮುನಿಗಳೊಂದು ಜಪದ, ಏನಂತ ತಿಳ್ಕೊಂಡಿ ನೀನು? ಮುನಿಗಳು ಒಂದು ಜಪ ಮಾಡಿದರು ಅಂತಂದರೆ, ತಪಸ್ಸಿಗೆ ಕೂತರು ಅಂತಂದರೆ, ಅವರ ಮಂತ್ರದ ಒಂದು ಒಲ್ಮೆಯಿಂದ ಬಲ್ಮೆಯಿಂದ ಬಲದಿಂದ ಕಿರಿದೆ ಬೇಡಿದ ಪುರುಳನ್ನು ಉರದಂ ತಂದೀಗುಂ. ನೀನು ಏನು ಬೇಕು ಅಂತ ಕೇಳ್ತೀಯೋ ಅದೆಲ್ಲನೂ ತಂದು ನಿನ್ನ ಮುಂದೆ ಹಾಕುತ್ತಾರೆ. ಇದು ಆ ಮಂತ್ರದ ಮಹಿಮೆ. ಒಂದು ಮಂತ್ರದಿಂದ ಬೇಕಾದ್ದನ್ನು ಸಾಧಿಸಿಬಿಡ್ಬೋದು ಅವರು ಅಂತಂದು ಮುದ್ದಣ ಹೇಳ್ತಾನ್ರಿ. ಯಾರಿಗೆ? ಮನೋರಮೆಗೆ. ಮನೋರಮೆ ಕೇಳ್ತಾಳೆ, ಅಂತುಟೇಮ್ ಅದು ಆ ರೀತಿ ಇದೆಯಾ? ಘನಂ, ಅದು ಅಷ್ಟು ಶ್ರೇಷ್ಠವಾಗಿರೋ ಆವುದದ ಮಂತ್ರಂ? ಹಾಗಾದರೆ ಆ ಮಂತ್ರ ಯಾವುದು? ಯಾವ ಮಂತ್ರವನ್ನು ಉಪಚರಿಸಿದ್ರೆ ಇಷ್ಟೆಲ್ಲ, ಯಾವ ಮಂತ್ರವನ್ನು ಉಚ್ಚರಿಸಿದ್ರೆ ಇಷ್ಟೆಲ್ಲ ಉಪಚಾರ ಮಾಡೋಕ್ಕೆ ಸಾಧ್ಯ? ಕೇಳಿದ್ಲು ರೀ ಮನೋರಮೆ. ಅದಕ್ಕೆ ಮುದ್ದಣ ಹೇಳ್ತಾನೆ, ಆವುದೇಮು ಯಾವುದು ಅಂತಂದು ಹೇಳಿ ನಾನು ಹೇಳ್ತಾನೆ ಕೇಳು. ಆವುದೇಮ್ ಏಕಾಕ್ಷರಿ, ದ್ವ ಅಕ್ಷರಿ, ತ್ರ ಅಕ್ಷರಿ, ಚತುರಾಕ್ಷರಿ, ಪಂಚಾಕ್ಷರಿ, ಷಡಾಕ್ಷರಿ ಮುಂತಪ್ಪ ಪ್ರಸಿದ್ಧ ಮಂತ್ರಗಳು ಅವಲ್ತೆ. ಅನೇಕ ಮಂತ್ರಗಳಿದಾವು. ಆ ಮಂತ್ರಗಳು ಹೆಂಗದವಪ್ಪ ಅಂತಂದರೆ, ಒಂದು ಏಕಾಕ್ಷರಿ ಮಂತ್ರ, ಎರಡನೇದು ದ್ವ ಅಕ್ಷರಿ ಮಂತ್ರ, ಮೂರನೇದು ತ್ರ ಅಕ್ಷರಿ ಮಂತ್ರ, ನಾಲ್ಕನೇದು ಚತುರಾಕ್ಷರಿ ಮಂತ್ರ, ಐದನೇದು ಪಂಚಾಕ್ಷರಿ ಮಂತ್ರ, ಆರನೇದು ಷಡಾಕ್ಷರಿ ಮಂತ್ರ, ಏಳನೇದು ಪ್ರ ಪ್ರಸಿದ್ಧ ಮಂತ್ರಗಳು. ಈ ರೀತಿ ಪ್ರಸಿದ್ಧ ಮಂತ್ರಗಳು ಇದ್ದಾವು. ಹಾಗಾದರೆ ಇಲ್ಲಿ ನೋಡ್ರಿ, ಏಕಾಕ್ಷರಿ ಮಂತ್ರ ಯಾವುದು ಅಂತಂದರೆ ಓಂ ಅಂತಕ್ಕಂತಹದ್ದು. ಓಂ ಓಂ. ಇದು ಏಕಾಕ್ಷರಿ ಮಂತ್ರ. ದ್ವಾಕ್ಷರಿ ಮಂತ್ರ ರಾಮ ರಾಮ ರಾಮ, ಇದು ದ್ವಾಕ್ಷರಿ ಮಂತ್ರ ರೀ. ತ್ರಾಕ್ಷರಿ ಮಂತ್ರ ಶಿವಾಯ ಶಿವಾಯ ಶಿವಾಯ. ಚತುರಾಕ್ಷರಿ ಮಂತ್ರ ಯಾವುದು ಅಂತಂದರೆ ನಾರಾಯಣ ನಾರಾಯಣ ನಾರಾಯಣ. ಪಂಚಾಕ್ಷರಿ ಮಂತ್ರ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಚ ಆಮೇಲೆ ಷಷ್ ಷಡಕ್ಷರಿ ಮಂತ್ರ ಯಾವುದಪ್ಪ ಅಂತಂದರೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಇವು ಆ ಮಂತ್ರಗಳು ಅಂತಕ್ಕಂಥ ಒಂದು ಮಾತನ್ನು ತಿಳಿಸಿದ್ರಿ. ಹಾಗಾದರೆ ಅದನ್ನು ಕೇಳಿದಂತಹ ಮನೋರಮೆ ಕೇಳ್ತಾಳೆ, ಓ ಇನಿತೊಂದು ಜಪದ ಬಲ್ಮೆ ನೆರಮೆ ನೆರಂ ಇರ್ಪಿನಿಂ ಪೆರತೊಂದರ ಗೊಡವೆ ಇಲ್ಲದಿರ್ಕುಂ ತಾಪಸರ್. ಓ, ಇಂಥ ಒಂದು ಜಪದ ಒಂದು ತಪಸ್ಸಿನ ಮಹಿಮೆ ಇರೋದ್ರಿಂದನೇ ಅವರು ಯಾವುದೇ ರೀತಿಯ ತೊಂದರೆ ಆಗದಂಗೆ, ಯಾವುದೇ ರೀತಿಯ ಗೊಡವೆ ಇಲ್ಲದಂಗೆ ಅವರು ತುಂಬ ಚೆನ್ನಾಗಿ ಜೀವನವನ್ನು ನಡೆಸ್ತಾರೆ. ಯಾರು? ಋಷಿಗಳು. ಹಾಗಾದ್ರೆ ಮುದ್ದಣ ಅಪ್ಪುದಪ್ಪುದು ತಪ್ಪೇಮ್ಮ, ಹೌದಮ್ಮ ಅದರ ತಪ್ಪೇನೈತಿ ಅಂತ ಕೇಳ್ದ ಹೇಳಿದಾರೆ ಅವನು. ಮನೋರಮೆ ಅಂಥದಿರ್ಕೆ ಹೋಗ್ಲಿ ಬಿಡ್ರಿ, ಅದು ಇರಲಿ ಎಲ್ಲಿ, ನನಗೆ ಇನ್ನೊಂದು ಉತ್ತರ ಕೊಡ್ರಿ. ನಿನ್ನನ್ನರಪ್ಪ ಅಂದರೆ ನಿನ್ನಂತಹ ಕಬ್ಬಿಗರ್ ಕವಿಗಳು ಮನೆ ವಾಳ್ತೆಯೋಳ್ ಇನಿಸೊಂದುಂ ಗುಡವೆಗೊಳ್ಳದೆ, ಮನೆಯಲ್ಲಿ ಏನೈತಿ ಏನಿಲ್ಲ ಏನು ಬೇಕು ಏನು ಬೇಡ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪನೂ ಚಿಂತೆ ಮಾಡದೆ, ಕೆಮ್ಮ ಕೆಮ್ಮನೆ ಪಾಳ್ಗತೆಯ ಕಬ್ಬದೋಳ್ ಏವೋ ಏವೊಳತುಂ ಅಂದರೆ ಕೆಮ್ಮ ಕೆಮ್ಮನೆ ಅಂತಂದರೆ ಹಾಗಾಗಿ ಪಾಳ್ಗತೆಯ ಹಾಳ್ಕತೆಯನ್ನು ಕಬ್ಬದೋಳು ಏವೊಳ್ತುಂ ಕವ ಕವನದಲ್ಲಿ ಹೇಳ್ತೀರಿ. ಬೆಮಗೊಂಡಿರ್ಪರಲೇ, ನಾವೆಲ್ಲ ಭ್ರಮೆಗೊಂಡು ಬಿಡ್ತೇವೆ ಅದನ್ನು ಕೇಳು. ಅವ್ರಿಗೇಂ ಬಟ್ಟೆಯೋ ಉಣಲೇಂ ತಿನ್ನಲೇಂ ಅಂತಿರೊಂದು ಜಪಮಂ ಪಿರಿಯ ತವಸಿಗಳತ್ತ ಅತ್ತಣಿನ್ ಉಪದೇಶಮಂ ಗೊಂಡೊಡೆ ಆಗದೆ. ಅಲ್ಲ, ಬರೇ ಅಲ್ಲಿ ಹೋಗಿಬಿಟ್ಟು ಕಬ್ಬದ ಕಥೆಯನ್ನೇ ಹೇಳಿ ಅವ್ರು ಏನೋ ಒಂದು ಚಿನ್ನ ಸರನ ಏನೋ ಕೊಟ್ಟರು ಅಂತಂದು ಹಂಗೆ ಬಂದುಬಿಡ್ತಿರಲ್ಲ, ಅದ್ರ ಬದಲು ಇಂತಹ ಮುನಿಗಳ ಹತ್ರ ಹೋಗಿ ಒಂದು ತಪ್ಪು ಒಂದು ಮಂತ್ರವನ್ನು ಯಾಕೆ ನೀವು ಪಡ್ಕೋಬಾರ್ದು? ಅವ್ರಿಗೆ ಬಟ್ಟೆಯೋ ಉಣಲೇಂ ತಿನ್ನಲೇಂ ಅಂತಿರೊಂದು ಜಪಮಂ ಪಿರಿಯ ತವಸಿಗಳತ್ತ ಅತ್ತಣಿನ ಉಪದೇಶಮಂ ಗೊಂಡೋಡಾಗದೆ ನೀವ್ಯಾಕೊಂದು ಉಪದೇಶವನ್ನು ಪಡ್ಕೋಬಾರ್ದು ಅಂತ ಕೇಳಿದಿರಿ. ಮುಗುಳ್ನಗೆಯಂ ಮುಗುಳ್ನಗೆಯಿಂದ ಮುದ್ದಣ ಹಾಗಾದರೆ ಏನು ಹೇಳ್ತಾನೆ ಈ ಪ್ರಶ್ನೆಗೆ ಅನ್ನೋದನ್ನು ನಾವು ನೆಕ್ಸ್ಟ್ ಪೀರಿಯಡಲ್ಲಿ ತಿಳ್ಕೊಳ್ಳೋಣಂತೆ. ಇವತ್ತಿಗೆ ಇಲ್ಲಿ ನಿಲ್ಸನ್ರಿ. ಒಳ್ಳೆಯದಾಗಲಿ.